ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯಲ್ಲಿ ತೂಗು ಉಯ್ಯಾಲೆಯನ್ನು ಯಾವ ದಿಕ್ಕಿನಲ್ಲಿ ಹಾಕಿಕೊಳ್ಳಬೇಕು, ತೂಗು ಉಯ್ಯಾಲೆ ಮನೆಯಲ್ಲಿ ಹಾಕಬಹುದಾ ಅಥವಾ ಹಾಕೋದ್ರಿಂದ ತೊಂದರೆಗಳಾಗುತ್ತಾ ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳ್ತೀನಿ ಅಂತಂದರೆ, ತೂಗು ಉಯ್ಯಾಲೆ ಅನ್ನೋದು ಕೆಲವೊಬ್ಬರ ಮನೆಗಳಲ್ಲಿ ಇಷ್ಟಪಟ್ಟು ಆಸೆಪಟ್ಟು ಹಾಕ್ಸ್ಕೊಳ್ತಾರೆ. ಕೆಲವರು ಬಂದು ಇಲ್ಲ ಇದು ಹಾಕ್ಬಾರ್ದು ತೂಗು ಉಯ್ಯಾಲೆ, ಮನೇಲಿ ತೂಗು ಉಯ್ಯಾಲೆ ಹಾಕೋದು ಒಳ್ಳೇದಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ, ಮತ್ತು ಕೆಲವೊಬ್ಬರು ಕೇಳಿದ್ದೀವಿ. ಹಾಗಾಗಿ ನನಗೆ ಒಬ್ಬ ಕ್ಲೈಂಟು, ಸರ್ ತೂಗು ಉಯ್ಯಾಲೆ ಬಗ್ಗೆ ನನಗೆ ವಿಚಾರ ಎಲ್ಲೂ ಸಿಗ್ತಾ ಇಲ್ಲ, ಯಾರೂ ಹೇಳ್ತಾ ಇಲ್ಲ, ದಯಮಾಡಿ ನೀವು ತಿಳಿಸಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿದರು. ಹಾಗಾಗಿ ವಾಸ್ತು ವಿಚಾರದಲ್ಲಿ ತೂಗು ಉಯ್ಯಾಲೆಗೆ ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡಿ, ಇದು ಮನೆಗೆ ಪೂರ್ವ, ಇದು ಪಶ್ಚಿಮ, ಉತ್ತರ, ದಕ್ಷಿಣ. ನಿಮಗೆ ಯಾವುದೇ ರಸ್ತೆಯ ಮನೆ ಆಗಲಿ, ಪೂರ್ವದ ರಸ್ತೆ ಆಗಲಿ, ಪಶ್ಚಿಮದ ರಸ್ತೆ ಆಗಲಿ, ಯಾವುದೇ ರಸ್ತೆಯ ಮನೆ ಆಗಲಿ, ಆ ಮನೆಗಳಲ್ಲಿ ತೂಗು ಉಯ್ಯಾಲೆ ನಾವು ಯಾವ ರೀತಿ ಹಾಕ್ಕೊಳ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈಗ ಒಂದು ಮನೆ ವಾಸ್ತು ಪ್ರಕಾರ ಮಾಡಿರ್ತೀರ ಅಥವಾ ಏನೋ ನಿಮ್ಗೆ ಗೊತ್ತಿರೋ ರೀತಿ ಮಾಡ್ಕೊಂಡಿರ್ತೀರ, ತೂಗು ಉಯ್ಯಾಲೆ ತಂದಿರ್ತೀರ ಇಷ್ಟಪಟ್ಟು, ಅದು ಮರದ್ದೇ ಆಗ್ಬೋದು ಅಥವಾ ಬುಟ್ಟಿ ಟೈಪ್ದೇ ಬಂದಿದೆ ಈಗ, ಮತ್ತು ಕಬ್ಬಿಣದ ಐರನ್ದು ಬಂದಿದೆ. ನೀವು ಮರದ್ದಾದರೂ ಹಾಕ್ಕೊಳ್ಳಿ, ಯಾವುದಾದ್ರೂ ಹಾಕ್ಕೊಳ್ಳಿ, ಅದು ಯಾವ ಜಾಗದಲ್ಲಿ ಹಾಕಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನೀವು ಪೂರ್ವದ ರಸ್ತೆ ಮನೆ ಆಗಿದ್ದರೆ ಪೂರ್ವ ಈಶಾನ್ಯದ ಡೋರ್ ಇಟ್ಟಿರ್ತೀರ, ಮನೆ ಒಳಗಡೆ ಬಂದು ಹೋಗೋ ರೀತಿಲಿ ಇರುತ್ತೆ. ಈ ಮನೆಗಳಿಗೆ ಯಾವುದೇ ಕಾರಣಕ್ಕೂ ಬಾಗಿಲಿಗೆ ಎದುರಾಗಿ ತೂಗು ಉಯ್ಯಾಲೆ ಹಾಕಬಾರ್ದು. ಬಾಗಿಲಿಗೆ ಎದುರಾಗಿ ನೀವೇನಾದರೂ ತೂಗು ಉಯ್ಯಾಲೆ ಹಾಕಿ ನೀವು ಈ ಥರ ಮಾಡಿದ್ದೇ ಆದರೆ ಅದು ಮನೆಯ ಒಟ್ಟು ಜಾಗಕ್ಕೆ ಈಶಾನ್ಯ ಭಾಗ ಆಗಿರೋದ್ರಿಂದ ಆ ಭಾಗದಲ್ಲಿ ಭಾರ ಆಗುತ್ತೆ. ನಂತರ ಈ ಬಾಗಿಲಿಗೆ ಎದುರಿಗೆ ಇರೋದ್ರಿಂದ ನಡಿಗೆ ಸಿಗೋದಿಲ್ಲ. ನೋಡಿ, ಹಿಂಗೆ ಬಂದು ಹಿಂಗೆ ಬರಬೇಕಾಗುತ್ತೆ, ಹಿಂಗೆ ಬಂದು ಹಿಂಗೆ ಹೋಗ್ಬೇಕಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗದಲ್ಲಿ ಹಾಕಬಾರ್ದು. ಅದು ಉತ್ತರ ಈಶಾನ್ಯ ಆಗಿರ್ಬೋದು ಅಥವಾ ಇದೆಲ್ಲ ಪೋರ್ಟಿಕ ಇರುತ್ತೆ ಅಂದ್ಕೊಳ್ಳಿ, ಉತ್ತರ ಈಶಾನ್ಯದಲ್ಲೇ ಆಗಿರ್ಬೋದು, ಪೂರ್ವ ಈಶಾನ್ಯದಲ್ಲೇ ಆಗಿರ್ಬೋದು, ತೂಗು ಉಯ್ಯಾಲೆ ಹಾಕಬೇಡಿ. ಅದೇ ರೀತಿ ತೂಗು ಉಯ್ಯಾಲೆನ ಮನೆ ಒಳಗಡೆನೂ ಅಷ್ಟೇ ಈ ಭಾಗಗಳಲ್ಲಿ ಈಶಾನ್ಯದಲ್ಲಿ ಹಾಕಬೇಡಿ. ಮನೆಯ ಡೋರ್ಗೆ ಎದುರುಗೆ ಹಾಕೋದ್ರಿಂದ ನಡಿಗೆ ನಿಮಗೆ ಸುತ್ಕೊಂಡು ಓಡಾಡೋದಾಗುತ್ತೆ, ಈಶಾನ್ಯ ಭಾಗದಲ್ಲಿ ಭಾರ ಆಗುತ್ತೆ. ಹಾಗಾಗಿ ಈಶಾನ್ಯ ಭಾಗಗಳಲ್ಲಿ ಯಾವುದೇ ಕಾರಣಕ್ಕೂ ತೂಗು ಉಯ್ಯಾಲೆ ಹಾಕಬೇಡಿ. ಹಾಗಾದರೆ ಎಲ್ಲಿ ಹಾಕ್ಬೋದು ಅನ್ನೋದಾದರೆ ನೋಡಿ, ಹಾಲ್ನ ವಾಯುವ್ಯ ಭಾಗದಲ್ಲಿ ಹಾಕ್ಬೋದು ಅಥವಾ ಹಾಲ್ನ ಒಂದು ಸೈಡ್ಗೆ ಹಾಕ್ಬೋದು. ವಾಯುವ್ಯ ಭಾಗದ ಸೈಡ್ಗಾಗಲಿ ಅಥವಾ ನೈಋತ್ಯ ಭಾಗದ ಒಂದು ಸೈಡ್ಗಾಗಲಿ, ಅಥವಾ ನಮಗೆ ಫುಲ್ ಹಾಲ್ ಖಾಲಿ ಇದೆ ಅಂದಾಗ ಇಲ್ಲಿ ಆಗ್ನೇಯ ಭಾಗದಲ್ಲೂ ಹಾಕ್ಬೋದು ಅಥವಾ ಇಲ್ಲಿ ಪೂರ್ವ ಆಗ್ನೇಯದಲ್ಲೂ ಹಾಕ್ಬೋದು. ಇದು ಮನೆಯ ಒಳಗಡೆ ಆಯಿತು. ಮತ್ತು ಬೆಡ್ರೂಮಲ್ಲೂ ಅದೇ ರೀತಿ, ಬೆಡ್ರೂಮಲ್ಲಿ ಯಾರೂ ಹಾಕ್ಕೊಳೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಮಂಚ ಹಾಕಿ ಬೀರು ಇಟ್ಟು ಕಂಫರ್ಟ್ ಆಗಿರುತ್ತೆ. ಹಾಗಾಗಿ ಮಾಸ್ಟರ್ ಬೆಡ್ರೂಮುಗಳಲ್ಲಿ ಬೆಡ್ರೂಮ್ಗಳಲ್ಲಿ ತೂಗು ಉಯ್ಯಾಲೆ ಹಾಕಬೇಡಿ. ಹಾಲಲ್ಲಿ ಹಾಕೋದೇ ಆದರೆ ನಾವು ಓಡಾಡತಕ್ಕಂಥ ಡೋರ್ಗಳಿಗೆ ಎದುರಾಗಿ ಹಾಕ್ಕೊಳ್ಬೇಡಿ, ಅದು ನಡಿಗೆ ರಾಂಗ್ ಆಗುತ್ತೆ. ಮತ್ತು ಮಧ್ಯಭಾಗದಲ್ಲಿ ಹಾಕ್ತಾರೆ ಇನ್ನು ಕೆಲವರು, ಮಧ್ಯಭಾಗದಲ್ಲಿ ಹಾಕಿ ಈ ಕಡೆಗೆ ನೀವು ಮುಖ್ಯದ್ವಾರ ಮುಖ್ಯದ್ವಾರ ಯಾವ ಕಡೆ ಇರುತ್ತೆ ಆ ಕಡೆ ಹಾಕ್ಕೊಳ್ತೀರ, ಅದು ತಪ್ಪಾಗುತ್ತೆ. ಯಾವತ್ತೂ ಅಷ್ಟೇ ತೂಗು ಉಯ್ಯಾಲೆಯಲ್ಲಿ ನಾವು ಕುಳಿತುಕೊಂಡ್ರೆ ಪೂರ್ವಕ್ಕೆ ಮುಖ ಮಾಡಬೇಕು ಅಥವಾ ಉತ್ತರಕ್ಕೆ ಮುಖ ಮಾಡಬೇಕು. ಇದು ತುಂಬ ಇಂಪಾರ್ಟೆಂಟ್ ವಿಚಾರ. ತೂಗು ಉಯ್ಯಾಲೆ ಯಾವತ್ತೂ ಅಷ್ಟೇ ಪಶ್ಚಿಮಕ್ಕೆ ಮುಖ ಮಾಡಿ ದಕ್ಷಿಣಕ್ಕೆ ಮುಖ ಮಾಡಿ ಯಾವುದೇ ಕಾರಣಕ್ಕೂ ತೂಗು ಉಯ್ಯಾಲೆಗಳನ್ನ ಹಾಕಬೇಡಿ. ಕಾರಣ ಏನು ಅಂತಂದರೆ ದಕ್ಷಿಣಕ್ಕೆ ನಾವು ಮುಖ ಮಾಡಿ ಮಾಡೋದ್ರಿಂದ ಅದು ಶ್ರೇಯಸ್ಸಲ್ಲ. ಅದೇ ರೀತಿ ಪಶ್ಚಿಮಕ್ಕೂ ಅಷ್ಟು ಒಳ್ಳೆಯದಲ್ಲ ತೂಗು ಉಯ್ಯಾಲೆ. ಯಾಕೆ ಅಂತಂದರೆ ಸೂರ್ಯನ ಬೆಳಕು ಗಾಳಿ ಪೂರ್ವ ಪಶ್ಚಿಮ ಬರೋದ್ರಿಂದ ಪೂರ್ವದಲ್ಲಿ ಒಂದು ಒಳ್ಳೆಯ ಫ್ರೆಶ್ನೆಸ್ ಗಾಳಿ ಬರುತ್ತೆ. ಹಾಗಾಗಿ ಪೂರ್ವಕ್ಕೆ ಮುಖ ಮಾಡಿ ಹಾಕ್ಕೊಂಡು ತೂಗು ಉಯ್ಯಾಲೆನ ಪೂರ್ವದ ಮುಖವಾಗಿ ಹಾಕ್ಕೊಳ್ಳಿ. ನೋಡಿ, ನೀವು ಇಲ್ಲಿ ಪೂರ್ವದ ಮುಖ ಹಾಕ್ಕೊಳ್ಬೋದು, ಇಲ್ಲಿ ಪೂರ್ವದ ಮುಖ ನೋಡಿ, ಇಲ್ಲಿ ಹಾಕಿದ್ರೆ ಪಶ್ಚಿಮದ ಮುಖ ಆಗುತ್ತೆ, ಇಲ್ಲಿ ಹಾಕಿದ್ರೆ ಉತ್ತರದ ಮುಖ ಆಗುತ್ತೆ. ಸೆಂಟ್ರಲ್ ಹಾಕಿದ್ರೆ ನೀವು ಉತ್ತರಕ್ಕೆ ಹಾಕ್ಕೊಳ್ಳಿ ಅಥವಾ ಹಿಂಗಿಂಗೆ ಹಾಕಿದ್ರೆ ಪೂರ್ವಕ್ಕೆ ಹಾಕ್ಕೊಳ್ಳಿ. ಮನೆ ಒಳಗಡೆ ಆಯಿತು, ಯಾವುದಾದ್ರೂ ಒಂದು ಸೈಡಲ್ಲಿ ಹಾಕಿ ತೂಗು ಉಯ್ಯಾಲೆ, ಒಂದು ಸ್ವಲ್ಪ ಮಧ್ಯಭಾಗ ಬಿಟ್ಟು ಯಾವುದಾದ್ರೂ ಒಂದು ಸೈಡ್ಗೆ ಹಾಕಿ. ಅದೇ ರೀತಿ ನಾವು ಆಚೆ ಕಡೆ ವರಂಡ ಇದೆ, ನಾವು ಅಲ್ಲಿ ತೂಗು ಉಯ್ಯಾಲೆ ಹಾಕ್ಕೊಳ್ತೀವಿ ಅಂದರೆ ನೋಡಿ, ಪೂರ್ವದ ಮಧ್ಯಭಾಗದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಇಲ್ಲಿ ಹಾಕ್ಕೊಳ್ಳಿ ತೂಗು ಉಯ್ಯಾಲೆ. ಅಥವಾ ಇಲ್ಲೆಲ್ಲ ಖಾಲಿ ಇದೆ ಅಂದಾಗ ಪೂರ್ವ ಆಗ್ನೇಯದಲ್ಲಿ ನೋಡಿ, ಇದು ಆಗ್ನೇಯ, ಇದು ಈಶಾನ್ಯ, ಇದು ವಾಯುವ್ಯ, ಇದು ನೈಋತ್ಯ. ನೋಡಿ, ಇಲ್ಲಿ ಉತ್ತರಕ್ಕೆ ಮುಖ ಮಾಡಿ ಇಲ್ಲಿ ತೂಗು ಉಯ್ಯಾಲೆ ಹಾಕ್ಕೊಳ್ಬೋದು. ನೀವು ಇಲ್ಲಿ ತೂಗು ಉಯ್ಯಾಲೆ ಹಾಕಿ ಪಶ್ಚಿಮಕ್ಕೆ ಮುಖ ಮಾಡಬಾರ್ದು, ಈ ಕಡೆಯಿಂದ ಪೂರ್ವಕ್ಕೆ ಮುಖ ಮಾಡಿ ಹಾಕಿ. ಯಾವುದೇ ಕಾರಣಕ್ಕೂ ಒಟ್ಟು ಜಾಗಕ್ಕೆ ನೀವು ಈಶಾನ್ಯ ಭಾಗದಲ್ಲಿ ಹಾಕಬೇಡಿ, ಇಲ್ಲಿ ಈಶಾನ್ಯ ಭಾಗದಲ್ಲಿ ಹಾಕಬೇಡಿ. ಆ ರೀತಿ ಈಶಾನ್ಯ ಭಾಗದಲ್ಲಿ ನೀವೇನಾದರೂ ತೂಗು ಉಯ್ಯಾಲೆ ಹಾಕಿದ್ರೆ ಅದು ನಿಮ್ಮ ಮೈಂಡ್ ಅವ್ರಿಗೆ ನಡಿಗೆಗಳು ರಾಂಗ್ ಆಗುತ್ತೆ.
ಹಾಗಾಗಿ ನಡಿಗೆಗಳು ತುಂಬ ವಿಭಿನ್ನವಾಗುತ್ತೆ, ನೇರವಾದ ನಡಿಗೆಗಳು ಸಿಗೋದಿಲ್ಲ. ಅದಲ್ಲದೆ ಈಶಾನ್ಯ ಭಾಗದಲ್ಲಿ ತೂಗು ಉಯ್ಯಾಲೆ ಹಾಕೋದ್ರಿಂದ ನಿಮಗೆ ಒಂದು ಮಾನಸಿಕವಾಗಿ ಇದಿರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಮತ್ತು ಅಲ್ಲಿ ಕೂತ್ಕೊಂಡ್ರೆ ನಮಗೇನೋ ಒಂದು ಒಳ್ಳೆಯ ಆಲೋಚನೆಗಳು ಬರೋದಿಲ್ಲ. ಹಾಗಾಗಿ ಪೂರ್ವದ ಮಧ್ಯಭಾಗ ನಾನು ಏನು ಹೇಳಿದ್ದೇನೆ ವಾಸ್ತುವಿನ ರೀತಿ, ಆ ರೀತಿ ತೂಗು ಉಯ್ಯಾಲೆಗಳನ್ನ ಪೂರ್ವಕ್ಕೆ ಮುಖ ಮಾಡಿ ಅಥವಾ ಉತ್ತರಕ್ಕೆ ಮುಖ ಮಾಡಿ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಶ್ರೇಯಸ್ಸಿರುತ್ತೆ. ಅದಲ್ಲದೆ ತೂಗು ಉಯ್ಯಾಲೆಗಳನ್ನ ಕೆಲವರು ಮನೇಲಿ ಹಾಕಲೇಬಾರ್ದು ಅಂತ ಹೇಳ್ತಾರೆ. ಆ ರೀತಿ ಏನಿಲ್ಲ, ಹಾಕ್ಕೊಳ್ಬೋದು. ಯಾಕೆ ಹೇಳ್ತೀನಿ ಅಂತಂದರೆ, ಹಿಂದಿನ ಕಾಲದಲ್ಲಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಪಟೇಲರು, ಶ್ರೀಮಂತರು, ಚೇರ್ಮನ್ರ ಮನೆಗಳಲ್ಲಿ ತೂಗು ಉಯ್ಯಾಲೆಯಲ್ಲೇ ಇರ್ತಾ ಇದ್ದಿದ್ದವರು. ತೂಗು ಉಯ್ಯಾಲೆ ಏನು ಅಂದರೆ ಒಂದು ಒಂದು ಸ್ಥಿರವಾಗಿ ಕುತ್ಕೊಂಡು ಇರೋದಕ್ಕಾಗೋದಿಲ್ಲ ಅಂತೇಳಿ ಕೆಲವರು ಒಂಥರ ಉಯ್ಯಾಲೆಯಲ್ಲಿ ತೂಗಾಡೋ ರೀತಿಲಿ ಮಾಡ್ಕೊಳ್ತಾರೆ. ಅದರಿಂದ ಏನು ಕೆಟ್ಟದ್ದಾಗೋದಿಲ್ಲ. ಅವರಿಗೆ ಮಾನಸಿಕವಾಗಿ ಉಲ್ಲಾಸ, ಒಂದು ನೆಮ್ಮದಿ ಬೇಕು ಅಂತೇಳಿ ಕೆಲವೊಂದು ರೀತಿಲಿ ಹಾಕ್ಕೊಳ್ತಾರೆ. ಅದು ಒಳ್ಳೆಯ ವಿಚಾರನೇ. ಯಾವುದೇ ಕಾರಣಕ್ಕೂ ತೂಗು ಉಯ್ಯಾಲೆ ಮನೇಲಿ ಹಾಕಬಾರ್ದು ಅಂತೇನಿಲ್ಲ. ಆದರೆ ಹಾಕುವ ಜಾಗ, ನೀವು ಯಾವ ಜಾಗದಲ್ಲಿ ತೂಗು ಉಯ್ಯಾಲೆ ಹಾಕಿದ್ದೀರ ಅನ್ನೋದು ಇಂಪಾರ್ಟೆಂಟು, ಮತ್ತು ಯಾವ ದಿಕ್ಕಲ್ಲಿ ಮಾಡಿರ್ತೀರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಆ ಎರಡನ್ನೂ ಪಾಲಿಸಿದ್ದೇ ಆದರೆ ತೂಗು ಉಯ್ಯಾಲೆನ ಮನೆಯಲ್ಲಿ ಧಾರಾಳವಾಗಿ ಹಾಕ್ಕೊಳ್ಬೋದು. ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.